Hey guys, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಹೀಲ್ ಸ್ಲಿಪ್ಪರ್ಸನ್ನು ಅತಿ ಕಡಿಮೆ ರೇಟ್ನಲ್ಲಿ ಪರ್ಚೇಸ್ ಮಾಡಿದ್ದೇನೆ. ಸೊ ಅದು ಹೇಗೆ ಬಂದಿದೆ ಹಾಗೂ ಅದರ ಕ್ವಾಲಿಟಿ ಡೀಟೇಲ್ಸನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಸೊ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೆ ನೋಡಿ. ಸೊ ಫಸ್ಟಿಗೆ ನಮಗೆ ಈ ಹೀಲ್ಸನ್ನು ಓಪನ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ. ಸೊ ಇವತ್ತಿನ ವಿಡಿಯೋದಲ್ಲಿ ಪರ್ಚೇಸ್ ಮಾಡಿರುವ ಎಲ್ಲ ಹೀಲ್ಸ್ಗಳು ಕೂಡ ಅಫೋರ್ಡೇಬಲ್ ಪ್ರೈಸ್ನಲ್ಲಿ ಪರ್ಚೇಸ್ ಮಾಡ್ಬೋದು. ಅತಿ ಕಡಿಮೆ ರೇಟ್ನಲ್ಲಿ ಒಳ್ಳೆಯ ಪಿಕ್ಚರ್ನಲ್ಲಿ ಚೆನ್ನಾಗಿ ತೋರಿಸ್ತಾ ಇದ್ದರು, ಒಳ್ಳೆ ಒಳ್ಳೆಯ ಪಿಕ್ಚರ್ ಇತ್ತು. ಸೊ ಅದನ್ನು ನೋಡಿ ಪರ್ಚೇಸ್ ಮಾಡಿದ್ದೇನೆ. ಸೊ ಹೇಗೆ ಬಂದಿದೆ ಹಾಗೂ ಕ್ವಾಲಿಟಿ ಎಲ್ಲ ನೋಡಿಬಿಟ್ಟು ನಿಮಗೆ ಇಷ್ಟವಾಗಿದ್ದರೆ ನಿಮಗೂ ಕೂಡ ಪರ್ಚೇಸ್ ಮಾಡ್ಬೋದು. ಸೊ ಫಸ್ಟಿಗೆ ಇದನ್ನು ನಮಗೆ ಓಪನ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ. ಲಾಸ್ಟ್ ಟೈಮ್ ಫ್ಲ್ಯಾಟ್ ಸ್ಲಿಪ್ಪರ್ನ ವೀಡಿಯೋ ಹಾಕಿದ್ದೆ. ಸೊ ತುಂಬ ಜನರಿಗೆ ತುಂಬ ಸ್ಲಿಪ್ಪರ್ಸ್ ಇಷ್ಟವಾಗಿತ್ತು. ಸೊ ತುಂಬ ಜನರು ಪರ್ಚೇಸ್ ಕೂಡ ಮಾಡಿದರು. ಸೊ ಅದರಲ್ಲಿ ಒಬ್ಬರು ಕಮೆಂಟ್ ಮಾಡಿದರು ಹೀಲ್ ಸ್ಲಿಪ್ಪರ್ನ ವೀಡಿಯೋ ನೆಕ್ಸ್ಟ್ ಟೈಮ್ ಹಾಕಿ ಅಂತ. ಸೊ ಅವರಿಗೋಸ್ಕರ ನಾನು ಇವತ್ತಿನ ಈ ವಿಡಿಯೋದಲ್ಲಿ ಹೀಲ್ ಸ್ಲಿಪ್ಪರ್ಸನ್ನು ಹಾಕ್ತಾ ಇದ್ದೇನೆ. ಸೊ ನಿಮಗೆ ಇಷ್ಟವಾಗಿದ್ದರೆ ನಿಮಗೂ ಕೂಡ ಪರ್ಚೇಸ್ ಮಾಡ್ಬೋದು. ಇಲ್ಲಿ ತೋರಿಸ್ತಾ ಇರುವ ಈ ಫಸ್ಟ್ ಹೀಲ್ಸನ್ನು ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ತುಂಬ ಕಂಫರ್ಟೇಬಲ್ ಆಗಿ ನಮಗೆ ಇದನ್ನು ಹಾಕ್ಬೋದು. ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ, ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಪಿಕ್ಚರ್ನಲ್ಲಿ ಹೇಗೆ ತೋರಿಸಿದ್ರು ಅದೇ ಥರ ಬಂದಿದೆ ಹಾಗೂ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ನೋಡ್ಬೋದು ಇಲ್ಲಿ ತುಂಬ ಶೈನಿಂಗ್ ಆಗಿ ಸಲ್ವಾರ್ ಸೂಟ್ಗೆ ಹಾಗೂ ಸ್ಯಾರಿಗೆಲ್ಲ ಹಾಕ್ಬೋದು. ಇದರ ಮೆಟೀರಿಯಲ್ ಬಂದುಬಿಟ್ಟು ಸಿಂಥೆಟಿಕ್ ಮೆಟೀರಿಯಲ್ನಲ್ಲಿ ಪೀಚ್ ಕಲರ್ನಲ್ಲಿ ಬಂದಿದೆ. ತುಂಬ ಒಳ್ಳೆಯ ಕಲರ್ನಲ್ಲಿ ಬಂದಿದೆ ಹಾಗೂ ಶೈನಿಂಗ್ ಆಗಿ ತುಂಬ ಚೆನ್ನಾಗಿದೆ. ಇದರಲ್ಲಿ ತುಂಬ ಸೈಜ್ ಕೂಡ ಇದೆ. ನಿಮಗೆ ಸೈಜ್ ತೆಗೆಯುವಾಗ ಇಶ್ಯೂಸ್ ಆಗ್ತಾ ಇದ್ದರೆ ಜಸ್ಟ್ ಅಲ್ಲಿ ಸೈಜ್ ಚಾರ್ಟ್ ಇರುತ್ತೆ, ಅಲ್ಲಿ ಮೆಷರ್ಮೆಂಟ್ ಮಾಡಿ ಕಾಲಿನ ಸೈಜನ್ನು ಕರೆಕ್ಟಾಗಿ ಸೆಂಟಿಮೀಟರ್ ಅಥವಾ ಇಂಚು ಪ್ರಕಾರ ಅದನ್ನು ಮೆಷರ್ಮೆಂಟ್ ಮಾಡಿ ನಂತರ ಸೈಜ್ ಚಾರ್ಟ್ನಲ್ಲಿ ನಿಮ್ಮ ಸೈಜನ್ನು ಚೂಸ್ ಮಾಡಿದರೆ ಸಾಕು, ಕರೆಕ್ಟ್ ಸೈಜ್ ಸಿಗುತ್ತೆ. ನೋಡ್ಬೋದು ಇಲ್ಲಿ ನನಗೆ ಕರೆಕ್ಟ್ ಸೈಜ್ನಲ್ಲಿ ಸಿಕ್ಕಿದೆ, ಒಳ್ಳೆಯ ಕ್ವಾಲಿಟಿಯಲ್ಲಿ ಸಿಕ್ಕಿದೆ, ತುಂಬ ಚೆನ್ನಾಗಿದೆ ಹಾಗೂ ಅತಿ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಇದರ ರೇಟ್ ಬರೀ ₹326ಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ ₹387ಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಸೊ ನೋಡ್ಬೋದು 4.1 ಸ್ಟಾರ್ ರೇಟಿಂಗ್ ಸಿಕ್ಕಿದೆ ಇದಕ್ಕೆ. ನಿಮಗೂ ಕೂಡ ಇದನ್ನು ಪರ್ಚೇಸ್ ಮಾಡಲು ಇಷ್ಟವಾಗಿದ್ದರೆ ನಾನು ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ನಿಮಗೆ ಅಲ್ಲಿಂದ ಈಸಿಯಾಗಿ ಡೀಟೇಲ್ಸ್ ನೋಡ್ಬೋದು ಹಾಗೂ ಪರ್ಚೇಸ್ ಮಾಡಲು ಇಷ್ಟವಿದ್ದರೆ ಪರ್ಚೇಸ್ ಕೂಡ ಮಾಡ್ಬೋದು. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಹೇಗೆ ಬಂದಿದೆ, ನೆಕ್ಸ್ಟ್ ಸ್ಯಾಂಡಲ್ ಹೇಗೆ ಬಂದಿದೆ ಅಂತ ನೋಡೋಣ. ಫಸ್ಟ್ ತೋರಿಸಿದ ಹೀಲ್ಸ್ ಅಂತೂ ಪಿಕ್ಚರ್ನಲ್ಲಿ ತೋರಿಸಿದ ಅದೇ ಥರನೇ ಬಂದಿದೆ. ಸೊ ನೆಕ್ಸ್ಟ್ ಪ್ರಾಡಕ್ಟು ಕೂಡ ನಾನು ಅದೇ ಥರನೇ ಹೀಲ್ಸನ್ನು ಪರ್ಚೇಸ್ ಮಾಡಿದ್ದೇನೆ. ತುಂಬ ಚೆನ್ನಾಗಿರುವ ಪಿಕ್ಚರ್ನಲ್ಲಿ ತುಂಬ ಚೆನ್ನಾಗಿತ್ತು ನೋಡಲಿಕ್ಕೆ. ಸೊ ಅದನ್ನು ಪರ್ಚೇಸ್ ಮಾಡಿದ್ದೇನೆ, ಅದು ಕೂಡ ಹೇಗೆ ಬಂದಿದೆ ಅಂತ ನೋಡೋಣ. ನನ್ನ ಈ ಚಾನಲಿಗೆ ಸಬ್ಸ್ಕ್ರೈಬ್ ಆಗದವರಿದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟನ್ನು ಮಾಡಿ ಸಪೋರ್ಟ್ ಮಾಡಿ. ನೋಟಿಫಿಕೇಷನನ್ನು ಆನ್ ಮಾಡಿ ಇಡಿ. ಸೊ ಮೀಶೋದಿಂದ ನಾನು ಪರ್ಚೇಸ್ ಮಾಡುವ ಒಳ್ಳೆಯ ಒಳ್ಳೆಯ ಪ್ರಾಡಕ್ಟ್ಗಳ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಸೊ ಇದು ಬಂದುಬಿಟ್ಟು ಗಾಯ್ಸ್ ನ್ಯೂಡ್ ಕಲರ್ನಲ್ಲಿ ಪ್ಯಾಟೆಂಟ್ ಲೆದರ್ನಲ್ಲಿ ಬಂದಿರುವ ಮೆಟೀರಿಯಲ್ನಲ್ಲಿ ಬಂದಿರುವ ಒಂದು ಒಳ್ಳೆಯ ಒಂದು ಸ್ಯಾಂಡಲ್ ಇದು ನೋಡ್ಬೋದು.
ತುಂಬ ಚೆನ್ನಾಗಿದೆ. ಇದರಲ್ಲಿ ಕಲರ್ಸ್ ಕೂಡ ಇದೆ. ಇದು ಬಂದ್ಬಿಟ್ಟು ನ್ಯೂಡ್ ಕಲರ್ನಲ್ಲಿರೋದು, ಸಖತ್ತಾಗಿ ಬಂದಿದೆ. ಇದರ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ ಹಾಗೂ ಕಂಫರ್ಟೇಬಲ್ ಆಗಿ ನಮಗೆ ಇದನ್ನು ವಿಯರ್ ಮಾಡ್ಬೋದು. ಇದು ಸ್ಟ್ರೈಪ್ ಪ್ಯಾಟರ್ನಲ್ಲಿ ಬಂದಿದೆ. ಇದರಲ್ಲಿರುವ ಕಲರ್ಸ್ ಕೂಡ ತುಂಬ ಚೆನ್ನಾಗಿದೆ. ಇದರಲ್ಲಿ ಇರುವ ಕಲರ್ಸ್ನ ಪಿಕ್ಚರ್ಸ್ ನಾನಿಲ್ಲಿ ಹಾಕ್ತೇನೆ. ಸೊ ನಿಮಗೆ ಕಲರ್ಸ್ ಕೂಡ ಚೂಸ್ ಮಾಡ್ಬೋದು. ನೋಡ್ಬೋದು ಗೈಸ್, ಇದರಲ್ಲಿ ಲ್ಯಾವೆಂಡರ್ ಕಲರ್ ಹಾಗೂ ಆಲಿವ್ ಕಲರ್ನಲ್ಲಿ ಕೂಡ ಈ ಸ್ಲಿಪ್ಪರ್ಸ್ ಬಂದಿದೆ. ಸೊ ನಿಮಗೆ ಇದರಲ್ಲಿ ಯಾವ ಕಲರ್ಸ್ ಕೂಡ ಬೇಕಾದರೆ ಚೂಸ್ ಮಾಡ್ಬೋದು. ಇದು ನ್ಯೂಡ್ ಕಲರ್ನಲ್ಲಿ ಬಂದಿರುವ ಸ್ಲಿಪ್ಪರ್, ಇದು ನಾನು ಪರ್ಚೇಸ್ ಮಾಡಿರುವ ಇದು. ಸೊ ಇದು ನೋಡ್ಬೋದು, ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ. ಇದರ ಎಲ್ಲ ಪ್ಯಾಟರ್ನ್ ಕೂಡ ತುಂಬ ಚೆನ್ನಾಗಿದೆ. ಇದು ಕಂಫರ್ಟೇಬಲ್ ಆಗಿ ನಮಗೆ ಇದನ್ನು ವಿಯರ್ ಮಾಡ್ಬೋದು. ಸೊ ಇದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಇದು ಕೂಡ ಅತಿ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಇದರ ರೇಟ್ ಬರೀ 361 ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ 408 ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಈ ಹೀಲ್ಸನ್ನೆಲ್ಲ ನೀವು ಶಾಪ್ನಲ್ಲಿ ಎಲ್ಲ ಪರ್ಚೇಸ್ ಮಾಡಿದರೆ ಇದರ ರೇಟ್ ನೋಡ್ಬೋದು ನಿಮಗೆ ಎಷ್ಟು ರೇಟ್ ಇರುತ್ತೆ ಅಂತ. ತುಂಬ ಜಾಸ್ತಿ ರೇಟ್ ಹೇಳ್ತಾರೆ. ಆದರೆ ಇದು ಮೀಶೋದಲ್ಲಿ ಕಡಿಮೆ ರೇಟ್ನಲ್ಲಿ ಒಳ್ಳೆಯ ಕ್ವಾಲಿಟಿಯಲ್ಲಿ ಸಿಗ್ತಾ ಇದೆ. ನಿಮಗೆ ಇದು ಇಷ್ಟವಾಗಿದ್ದರೆ ಇದನ್ನು ಕೂಡ ನಿಮಗೆ ಪರ್ಚೇಸ್ ಮಾಡ್ಬೋದು. ಇದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ಇದು ಪಿಕ್ಚರ್ನಲ್ಲಿ ಹೇಗೆ ತೋರಿಸಿದ್ರು ಅದೇ ಥರನೇ ಬಂದಿದೆ. ಸೊ ನೆಕ್ಸ್ಟ್ ಹೀಲ್ಸ್ ಹೇಗೆ ಬಂದಿದೆ ಅಂತ ನೋಡೋಣ. ಇದು ಫಸ್ಟಿಗೆ ನಾನು ಎರಡು ತೋರಿಸಿದೆ ಅಲ್ಲ, ಅಷ್ಟು ಹೀಲ್ಸ್ ಏನಿಲ್ಲ, ಜಸ್ಟ್ ಇದು ನಮಗೆ ನಾರ್ಮಲ್ ಆಗಿ ಯೂಸ್ ಮಾಡ್ಬೋದು ಅಷ್ಟು ಹೀಲ್ಸ್ ಇರುವ ಒಂದು ಸ್ಲಿಪ್ಪರ್ ಇದು. ಸೊ ಇದನ್ನೀಗ ಓಪನ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ. ಇದು ಕೂಡ ಗೈಸ್ ಪಿಕ್ಚರ್ನಲ್ಲಿ ಹೇಗೆ ತೋರಿಸಿದ್ರು ಅದೇ ಥರನೇ ಬಂದಿದೆ. ತುಂಬ ಕ್ಯೂಟಾಗಿ ತುಂಬ ಚೆನ್ನಾಗಿದೆ. ಕಂಫರ್ಟೇಬಲ್ ಆಗಿ ನಿಮಗೆ ಇದನ್ನು ವಿಯರ್ ಮಾಡ್ಬೋದು. ಸೊ ಇದು ನೋಡ್ಬೋದು ನೀವು, ಇದರ ಕಲರ್ ಕೂಡ ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇದು ಬಂದ್ಬಿಟ್ಟು ಟ್ರಾನ್ಸ್ಪರೆಂಟ್ ಪ್ಯಾಟರ್ನಲ್ಲಿ ಬಂದಿರುವ ಬ್ಲ್ಯಾಕ್ ಕಲರ್ ಹಾಗೂ ಬ್ರೌನ್ ಕಲರ್ನಲ್ಲಿ ಬಂದಿರುವ ಒಂದು ಸೂಪರ್ ಆಗಿರುವ ಒಂದು ಸ್ಯಾಂಡಲ್ ಆಗಿದೆ. ಸೊ ನೋಡ್ಬೋದು, ತುಂಬ ಚೆನ್ನಾಗಿದೆ. ಇದರಲ್ಲಿ ನಿಮಗೆ ಕಲರ್ಸ್ ಬೇಕಾಗಿದ್ದರೆ ಕಲರ್ಸ್ ಕೂಡ ಇದೆ. ಅದರ ಪಿಕ್ಚರ್ಸ್ ನಾನು ಇಲ್ಲೇ ಹಾಕಿರ್ತೇನೆ. ಸೊ ನಿಮಗೆ ಕಲರ್ ಕೂಡ ಚೂಸ್ ಮಾಡ್ಬೋದು. ಸೊ ಕ್ವಾಲಿಟಿ ವೈಸ್ ಎಲ್ಲ ತುಂಬ ಚೆನ್ನಾಗಿದೆ. ಇದು ಪ್ಯಾಟೆಂಟ್ ಲೆದರ್ ಮೆಟೀರಿಯಲ್ನಲ್ಲಿ ಬಂದಿದೆ. ಸೊ ನೋಡ್ಬೋದು, ತುಂಬ ಚೆನ್ನಾಗಿದೆ. ಈಗ ಇದರ ನಾನು ಎರಡು ಕಲರ್ಸ್ ಇದೆ ಅಂತ ಹೇಳಿದೆ ಅಲ್ಲ, ಆ ಪಿಕ್ಚರ್ ಹಾಕ್ತೇನೆ. ಸೊ ಇದರಲ್ಲಿ ನೋಡ್ಬೋದು, ಬ್ಲ್ಯಾಕ್ ಆ್ಯಂಡ್ ವೈಟ್ ಹಾಗೂ ಬ್ಲ್ಯಾಕ್ ಗ್ರೇ ಕಲರ್ನಲ್ಲಿ ಕೂಡ ಸ್ಲಿಪ್ಪರ್ಸ್ ಬಂದಿದೆ. ಸೊ ನಿಮಗೆ ಇದರಲ್ಲಿ ಯಾವ ಸ್ಯಾಂಡಲ್ಸ್ ಬೇಕಾದರೂ ಚೂಸ್ ಮಾಡ್ಬೋದು ಕಲರ್ ವೈಸ್ ನಿಮಗೆ. ಸೊ ಇದು ನೋಡ್ಬೋದು, ತುಂಬ ಚೆನ್ನಾಗಿದೆ. ಟ್ರಾನ್ಸ್ಪರೆಂಟ್ ಆಗಿ ತುಂಬ ಒಳ್ಳೆ ಮಾಡೆಲ್ ಆಗಿ ತುಂಬ ಚೆನ್ನಾಗಿ ಬಂದಿದೆ. ನಿಮಗೆ ಇದು ಇಷ್ಟವಾಗಿದ್ದರೆ ಇದನ್ನು ಕೂಡ ನಿಮಗೆ ಪರ್ಚೇಸ್ ಮಾಡ್ಬೋದು. ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ ಲಿಂಕನ್ನು. ಸೊ ಇದು ಕೂಡ ಅತಿ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಇದರ ರೇಟ್ ಬರೀ 255 ರೂಪಾಯಿಯಲ್ಲಿ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ 275 ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಇದರ ರೇಟಿಂಗ್ಸ್ ನೋಡ್ಬೋದು, 4.3 ಸ್ಟಾರ್ ರೇಟಿಂಗ್ ಸಿಕ್ಕಿದೆ. ಇವತ್ತಿನ ಈ ವಿಡಿಯೋದಲ್ಲಿ ತೋರಿಸ್ತಾ ಇರುವ ಎಲ್ಲ ಹೀಲ್ಸ್ಗಳು ಕೂಡ 4.1 ಅಥವಾ 4.3ಗಿಂತಲೂ ಜಾಸ್ತಿ ಸ್ಟಾರ್ ರೇಟಿಂಗ್ ಸಿಕ್ಕಿರುವ ಪ್ರಾಡಕ್ಟ್ಸ್ ಆಗಿದೆ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಹೇಗೆ ಬಂದಿದೆ, ಈ ಹೀಲ್ಸ್ ಹೇಗೆ ಬಂದಿದೆ ಅಂತ ನೋಡೋಣ. ಸೊ ಇದು ಕೂಡ ಫಸ್ಟ್ ನಾನು ಎರಡು ತೋರಿಸಿದ ಹೀಲ್ಸ್ ಅಷ್ಟು ಹೀಲ್ಸ್ ಏನಿಲ್ಲ, ಜಸ್ಟ್ ನಮಗೆ ಕಂಫರ್ಟೇಬಲ್ ಆಗಿ ವಿಯರ್ ಮಾಡಬಹುದಾದಷ್ಟು ಹೀಲ್ಸ್ ಇರುವ ಸ್ಲಿಪ್ಪರ್ ಆಗಿದೆ. ಸೊ ಓಪನ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ.
ಇದು ಕೂಡ ಪಿಕ್ಚರ್ನಲ್ಲಿ ತೋರಿಸಿರುವ ಅದೇ ಪ್ಯಾಟರ್ನಲ್ಲಿ ಬಂದಿದೆ, ಅದೇ ಡಿಸೈನಲ್ಲಿ, ಅದೇ ಕ್ವಾಲಿಟಿಯಲ್ಲಿ ಬಂದಿದೆ. ನೋಡ್ಬೋದು, ಪಿಕ್ಚರ್ನಲ್ಲಿ ಕೂಡ ಇದೇ ಥರ ತೋರಿಸಿದರು, ತುಂಬ ಚೆನ್ನಾಗಿತ್ತು, ಅದೇ ಥರನೇ ಬಂದಿದೆ. ಒಳ್ಳೆಯ ಕಲರ್ ಕಾಂಬಿನೇಷನ್ ಹಾಗೂ ಒಳ್ಳೆಯ ಮೆಟೀರಿಯಲಲ್ಲಿ ಬಂದಿದೆ, ಟ್ರಾನ್ಸ್ಪರೆಂಟ್ ಡಿಸೈನಲ್ಲಿ ಬಂದಿದೆ. ನೋಡ್ಬೋದು ಇಲ್ಲಿ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ, ವಿಯರ್ ಮಾಡಲು ಕೂಡ ತುಂಬ ಕಂಫರ್ಟೇಬಲ್ ಆಗಿರುತ್ತೆ. ಇದು ಸಿಂಥೆಟಿಕ್ ಮೆಟೀರಿಯಲ್ನಲ್ಲಿ ಟ್ರಾನ್ಸ್ಪರೆಂಟ್ ಡಿಸೈನಲ್ಲಿ ಬಂದಿದೆ. ಇದರಲ್ಲಿ ಕೂಡ ತುಂಬ ಕಲರ್ಸ್ ಇದೆ. ಆ ಕಲರ್ಸ್ನ ಪಿಕ್ಚರ್ಸ್ ಕೂಡ ನಾನು ಇಲ್ಲಿ ಹಾಕಿರ್ತೇನೆ. ಸೊ ನಿಮಗೆ ಅಲ್ಲಿಂದ ಕಲರ್ಸ್ ಕೂಡ ಚೂಸ್ ಮಾಡ್ಬೋದು. ಇದರಲ್ಲಿ ಬೇಬಿ ಪಿಂಕ್, ಬ್ಲ್ಯಾಕ್ ಹಾಗೂ ವೈಟ್ನಲ್ಲಿ ಕೂಡ ಈ ಸ್ಲಿಪ್ಪರ್ ಬಂದಿದೆ. ನಾನು ಇಲ್ಲಿ ತೆಗೆದಿರೋದು ಗ್ರೇ ಕಲರ್ನ ಸ್ಯಾಂಡಲ್ ಇದು. ಸೊ ನೋಡ್ಬೋದು ಇಲ್ಲಿ ಇದರ ರೇಟು ಕೂಡ ಅತಿ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಇದರ ರೇಟ್ ಬರೀ ₹230ಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ ₹258ಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಇದಕ್ಕೂ ಕೂಡ 4.3 ಸ್ಟಾರ್ ರೇಟಿಂಗ್ ಸಿಕ್ಕಿದೆ. ಸೊ ನೋಡ್ಬೋದು, ಒಳ್ಳೆಯ ಕ್ವಾಲಿಟಿಯಲ್ಲಿ ಒಳ್ಳೆಯ ಡಿಸೈನಲ್ಲಿ ಬಂದಿದೆ. ಸೊ ನೋಡ್ಬೋದು, ನಿಮಗೆ ಇದು ಇಷ್ಟವಾಗಿದ್ದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಬೋದು. ಇದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ಇವತ್ತಿನ ಈ ಎಲ್ಲ ಹೀಲ್ ಸ್ಲಿಪ್ಪರ್ಸ್ಗಳು ಹಾಗೂ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟನ್ನು ಮಾಡಿ ಸಪೋರ್ಟ್ ಮಾಡಿ, ನೋಟಿಫಿಕೇಷನನ್ನು ಆನ್ ಮಾಡಿ ಇಡಿ. ಸೊ ಇನ್ನೂ ಹೊಸ ಹೊಸ ವೀಡಿಯೋಗಳು ಬರ್ತಾ ಇರುತ್ತೆ. So thank you for watching the video. Please subscribe to my channel.